SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯೇ ನನ್ನ ಗುರಿ, ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ.
ಯಾಕೆಂದರೆ ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಎಲ್ಲ ಫೆಸಿಲಿಟಿ ಇರುತ್ತೆ.
ಹೌದು.
ಗೌರ್ಮೆಂಟ್ ಸ್ಕೂಲಲ್ಲಿ ಆ ಫೆಸಿಲಿಟಿ ಇರೋದಿಲ್ಲ. ಆ ಫೆಸಿಲಿಟಿಗೆ ನಾವು ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ we want ಬೂಸ್ಟ್, ನಾವೇನಾದರೂ ಬೂಸ್ಟ್ ಮಾಡಬೇಕು. ಆ ಬೂಸ್ಟ್ ಮಾಡೋ ಉದ್ದೇಶಕ್ಕೋಸ್ಕರನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ ವಿಸಿಟ್ ಮಾಡಲಿಕ್ಕೆ.
ಯಾಕಂದ್ರೆ ಇಲ್ಲಿ ಲೋಕಲಲ್ಲಿ ಯಾರು ಅಷ್ಟೊಂದು ನಮಗೆ ಎನ್ಕರೇಜ್ ಕೊಡೋಂಥವ್ರು ಮತ್ತು ಮಾಡೋಂಥ ಪುಷಪ್ ಮಾಡೋಂಥವ್ರು ಯಾರೂ ಇಲ್ಲ.
ಆ ಭಗವಂತ ನಮ್ಮ ಅಲ್ಲಲ್ಲ ಸರ್, ಆ ಭ ಆ ಭಗವಂತ ಈಗ ನಮ್ಮನ್ನು ಕಳಿಸಿದ್ದಾರೆ.
ನಿಮ್ಮಂಥ ದಾನಿಗಳು ಯಾರಾದರೂ ನಮಗೆ ಅಲ್ಲಿ.
ನಮ್ಮ ಕೈಯಲ್ಲಿ ಯಥಾಶಕ್ತಿ, ನಮ್ಮ ಕೈಯಲ್ಲಿ ಭಗವಂತ ಏನು ಶಕ್ತಿ ಕೊಡ್ತಾರೋ ಅದನ್ನು ನಾವು ಮಾಡ್ತೀವಿ.
ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮದ ಕುವೆಂಪು ಶಾಲೆಗೆ ಭೇಟಿ ನೀಡಿ ಶಾಲೆಯ ಎಲ್ಲಾ ಕೊಠಡಿಗಳನ್ನು ಹಾಗೂ ಗಣಕಯಂತ್ರದ ಕೊಠಡಿಯನ್ನ ವೀಕ್ಷಿಸಿ ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಶಾಲೆಗಳನ್ನು ಉಳಿಸುವುದೇ ನನ್ನ ಗುರಿಯಾಗಿದ್ದು, ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ನಾನು ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ವೀಕ್ಷಣೆ ಮಾಡಿ ಅಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲು ನನ್ನ ಕಡೆಯಿಂದ ಯಾವ ರೀತಿ ಸಹಾಯ ಆಗುತ್ತದೆ ಅದನ್ನು ಮಾಡುತ್ತೇನೆ. ನಾನು ಬರೀ ನೋಡಿಕೊಂಡು ಹೋಗೋದಿಲ್ಲ, ನುಡಿದಂತೆ ನಡೆದುಕೊಳ್ಳುತ್ತೇನೆ. ಕೆಲವೊಬ್ಬರು ಬರೀ ಬಾಯಿ ಮಾತಿಗೆ ಹೇಳ್ತಾರೆ ಅಷ್ಟೇ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡುವುದಿಲ್ಲ ಎಂದರು.
ಇದು ಭೇಟಿ ನೀಡಿದ್ರು ಸ್ಕೂ ಶಾಲೆಗೆ ಏನು ವಿಚಾರ ಭೇಟಿ ನೀಡಿದ್ರು ಸರ್?
ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ನು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಬೇಕು. ಪ್ಲಸ್ ಅವರು ಏನು ಕುಂದುಕೊರತೆಗಳಿದೆ ಅದನ್ನೆಲ್ಲ ನಾವು ಫೀಡ್ಬ್ಯಾಕ್ ತಗೊಂಡು ಅದನ್ನೆಲ್ಲ ಏನು ನಮ್ಮ ಯಥಾಶಕ್ತಿ ಏನಾಗುತ್ತೆ ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾನೆಲ್ಲ ಗೌರ್ಮೆಂಟ್ ಸ್ಕೂಲ್ಸು ಎಲ್ಲ ಹಿಂದುಳಿದ ಸ್ಕೂಲ್ಸ್ಗಳಿಗೆ ವಿಸಿಟ್ ಮಾಡ್ತಾಯಿದ್ದೀನಿ.
ಸರ್, ಈ ಶಾಲೆಯಲ್ಲಿ ನಿಮ್ಗೆ ಏನು ಕುಂದುಕೊರತೆ ಕಾಣಿಸ್ತು ಸರ್ ಇಲ್ಲಿ?
ತುಂಬಾ ಕುಂದುಕೊರತೆಗಳು ಕಾಣಿಸಿದೆ. ಅದರಲ್ಲಿ ಏನೇನು ಇಂಪ್ಲಿಮೆಂಟ್ ಮಾಡೋಕ್ಕಾಗುತ್ತೆ ನಾನು ಶಾರ್ಟ್ಲಿ ನಾನು ಇನ್ಫಾರ್ಮ್ ಮಾಡ್ತೀನಿ. ಅಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇನ್ಫಾರ್ಮ್ ಮಾಡಿ ಇಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಶಾಲೆ
ಸರ್, ಆ ಶಾಲೆಗೂ ಈ ಶಾಲೆಗೆ ಏನಾದರೂ ವ್ಯತ್ಯಾಸ ಇತ್ತಾ?
ತುಂಬಾ ಡಿಫ್ರೆನ್ಸ್ ಇದೆ. ಅದಕ್ಕೆ ಅಲ್ಲ ಅದು ಅದಕ್ಕೆ ಈಗ ನಾವು ಇಂಪ್ಲಿಮೆಂಟ್ ಮಾಡಿದ ನಂತರ ನಾವು ನಿಮಗೆ ತೋರಿಸ್ತೀವಿ.
ರಾಜಕೀಯ ವ್ಯಕ್ತಿಗಳು ಹೇಳೋ ಮಾತು.
ಆವಾಗ ನಿಮ್ಮನ್ನೇ ಕರಿತೀವಿ, ಮಾಧ್ಯಮ ಮಿತ್ರನ ಕರೆದು ಏನೇನು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಈಗ ನೀವು ಡೀಟೇಲ್ಸ್ ಎಲ್ಲ ಫೋಟೋ ಒಂದು ಶೂಟ್ ತಗೊಳ್ಳಿ. ಈಗ ಆ ಇಂಪ್ಲಿಮೆಂಟ್ ಮಾಡಿದ ಮೇಲೆ ಏನು ಇರುತ್ತೆ ಅದನ್ನು ನಿಮಗೆ ತೋರಿಸ್ತೀವಿ ನಾವು.
ಓಕೆ.
ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರ ಪತ್ನಿ ಮಂಜುಳಾ, ಬಿಜೆಪಿ ಮುಖಂಡ ಸುರೇಂದ್ರಗೌಡ, ಕೃಷ್ಣ, ಶಿಕ್ಷಕರಾದ ಮುನಿರಾಜು, ಹರಿಕೆರೆ ಮುನಿರಾಜು, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಅದು ಫೋರ್ ಕಿಲೋ ಅಷ್ಟಕ್ಕೂ ಆಗಲ್ಲ. ಯಾವ್ದು?